Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಸ್ಲೀಪ್ ಕಂಪ್ನಿ ಒಂದು ಸ್ಮಾರ್ಟ್ ಗ್ರಿಡ್ mattress ಇರುವಂಥದ್ದು. ನೀವೇನಾದರೂ ನಿಮ್ಮ ಮನೆಗೆ ಒಂದು ಹೊಸ mattress ನ ತಗೋಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂತಂದರೆ ನಾನು ಕೂಡ ಒನ್ ವೀಕಿಂದ ತುಂಬ ಕನ್ಫ್ಯೂಷನ್ ಆಗಿದೆ ಯಾವ mattress ತಗೊಳ್ಳೋದು ಅಂತ. ಏನಕ್ಕೆ ಅಂದರೆ ಮನೇಲಿ ಆಲ್ರೆಡಿ ನಾನು memory foam mattress ಯೂಸ್ ಮಾಡ್ತಾ ಇದ್ದೀನಿ, ರೀಬೌಂಡೆಡ್ ಫೋಮ್ mattress ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಎರಡು mattress ಗೆ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿರಲಿಲ್ಲ. ಅದಕ್ಕೋಸ್ಕರ ಒಂದು ಹೊಸ mattress ತಗೋಬೇಕಂತ ಯೋಚನೆ ಮಾಡಿದಾಗ ತುಂಬ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ಸ್ಲೀಪ್ ಕಂಪ್ನಿ mattress ನನಗೆ ಒಂದು ಬೆಟರ್ ಅನಿಸ್ತು. ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿಯೊಂದಿಗೆ ಒಂದು mattress ನ ರೆಡಿ ಮಾಡಿದ್ದಾರೆ. ಸೊ ಏನಿದು mattress, ಏನೆಲ್ಲ ಒಂದು ಕಾಸ್ಟ್ ಆಗುತ್ತೆ, ಏನಕ್ಕಾಗಿ ನಾವು ಇದನ್ನ ಪರ್ಚೇಸ್ ಮಾಡಬೇಕು, ಇದರಲ್ಲಿ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. mattress ನ ಓಪನ್ ಮಾಡೋಕ್ಕಿಂತ ಮೊದಲು ಬ್ರ್ಯಾಂಡ್ ಬಗ್ಗೆ ಮಾತಾಡೋದಾದ್ರೆ the sleep company ನಮ್ಮ ಇಂಡಿಯನ್ ಬ್ರ್ಯಾಂಡ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ ಜೊತೆಗೆ experience the biggest innovation in sleep technology ಅಂತ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಇದನ್ನ ಯಾವ ರೀತಿ ಓಪನ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಇಮೇಜ್ ಮೂಲಕ ಸಹಿತ ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡಿರುವಂಥದ್ದು. ಇನ್ನು ನಾವು ಜಸ್ಟ್ ಒಂದ್ಸರಿ ಓಪನ್ ಮಾಡಿದ್ವಿ ಅಂತಂದ್ರೆ ಏರ್ ಫಿಲ್ ಆಗಿಬಿಟ್ಟು ಇದು mattress ಫಾರ್ಮ್ ಆಗುತ್ತೆ. ಒಂದ್ಸರಿ ನೀಟಾಗಿ mattress ಫಾರ್ಮ್ ಆಯಿತು ಅಂತಂದ್ರೆ ಇದನ್ನ ಮತ್ತೆ ನಾವು ಈ ರೀತಿ ರೋಲ್ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ತುಂಬ ನೀಟಾಗಿ ಒಂದು mattress ನಮಗೆ ಸೆಟ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ ಇವಾಗ ಇದನ್ನ ಓಪನ್ ಮಾಡೋಣ. ಇದರಲ್ಲಿ ಯಾವ ರೀತಿ ಇದನ್ನ ಓಪನ್ ಮಾಡೋದು, ಆಮೇಲೆ ಯಾವ ರೀತಿ ಏರ್ ಫಿಲ್ ಆಗುತ್ತೆ, ಏನು ಸೈಜ್ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಒಂದ್ಸಲ ರೋಲನ್ನು ಓಪನ್ ಮಾಡಿದ್ವಿ ಅಂತಂದರೆ ಈ ರೀತಿಯಾಗಿ ನಮಗೆ mattress ಫಾರ್ಮ್ ಆಗುತ್ತೆ. ಸೊ ನೋಡ್ತಾ ಇರೋ ಒಂದು ಸೂಪರ್ ಆಗಿರ್ತಕ್ಕಂಥ mattress ಇವಾಗ ನಮ್ಮ ಮುಂದೆ ಇರುವಂಥದ್ದು. ತುಂಬ ದೊಡ್ಡದಾಗಿದೆ, ಆಯಿತಾ? ದೊಡ್ಡ ಸೈಜ್ ನಂಗೆ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಇದನ್ನ ಪರ್ಚೇಸ್ ಮಾಡಿದೆ. ನಿಮಗೆ ಮಲ್ಟಿಪಲ್ ಸೈಜಲ್ಲಿ ಮತ್ತು ಕಸ್ಟಮ್ ಸೈಜಲ್ಲಿ ಸಹಿತ ಅವೈಲೇಬಲ್ ಇರುವಂಥದ್ದು. ಬಟ್ ಇದು ನೋಡೋಕೆ ನಮಗೆ ಸೇಮ್ ಫೋಮ್ mattress ಥರನ ಫೀಲ್ ಬರುತ್ತೆ. ಬಟ್ ಇದು ಫೋಮ್ mattress ಅಲ್ಲ, ಸ್ಮಾರ್ಟ್ ಗ್ರಿಡ್ mattress ಅಂತ ಹೇಳ್ಬೋದು. ex DRDO scientist ಅವರು ಇದನ್ನ ಡೆವಲಪ್ ಮಾಡಿದ್ದಾರೆ. ಈ ಫೋಮ್ mattress ಗೂ ಮತ್ತು ಸ್ಮಾರ್ಟ್ ಗ್ರಿಡ್ಗೂ ಏನು ಡಿಫ್ರೆನ್ಸ್ ಆಗುತ್ತೆ ಅಂತ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಸ್ಮಾರ್ಟ್ ಗ್ರಿಡ್ mattress ನ್ನು ಒಂದು ಹೈಪರ್ ಎಲಾಸ್ಟಿಕ್ ಪಾಲಿಮರ್ ಇಂದ ಇದನ್ನ ರೆಡಿ ಮಾಡಿರ್ತಾರೆ. ಯಾವ ರೀತಿ ಒಂದು ಫೋಮ್ ಇದರಲ್ಲಿ ಯೂಸ್ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಬನ್ನಿ ಇದರಲ್ಲಿ ಏನೆಲ್ಲ ಒಂದು ಫೀಚರ್ಸ್ ಇದೆ, ಆಮೇಲೆ ಏನೆಲ್ಲ ಒಂದು ಅಡ್ವಾಂಟೇಜ್ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ.
ಆಮೇಲೆ ಈ mattress ನ ವಿಶೇಷತೆ ಏನಪ್ಪ ಅಂತಂದರೆ, ನೀವು ಲಾಂಗ್ ಟೈಮ್ ಕುತ್ಕೊಂಡು ಸಹಿತ ವರ್ಕ್ ಮಾಡ್ಬೋದು. ಸಮ್ ಟೈಮ್ ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತೀರಾ, ಮನೇಲಿ ಮಕ್ಕಳು ಇರ್ತಾರೆ. ಸೊ ಮಕ್ಕಳ ಜೊತೆ ಕುತ್ಕೊಂಡು ಆರಾಮ ಎಂಜಾಯ್ ಮಾಡ್ಕೋತಾನೆ ಬೆಡ್ಡಲ್ಲೇ ವರ್ಕ್ ಮಾಡ್ಬೋದು. ಸೊ ನೀವು ತುಂಬ ಹೊತ್ತು ಕುತ್ಕೊಂಡ್ರೆ ಸಹಿತ ಯಾವ ರೀತಿ ಒಂದು ಹೀಟಿಂಗ್ ಇಶ್ಯೂ ಆಗಲ್ಲ. ಆಮೇಲೆ ನಿಮಗೆ ಇರಿಟೇಷನ್ ಅನ್ಸಲ್ಲ. ಏನಕ್ಕೆ ಅಂತಂದರೆ ಇದರಲ್ಲಿ ಬರೋಬ್ಬರಿ 2,500ಕ್ಕಿಂತ ಹೆಚ್ಚಿನ ಒಂದು ಏರ್ ಚಾನಲ್ಸ್ ಇರೋದ್ರಿಂದ ಏರ್ ಫ್ಲೋ ತುಂಬ ಚೆನ್ನಾಗಾಗುತ್ತೆ. ಇವನ್ ನಿಮಗೆ ಬೇಸಿಗೆ ಟೈಮಲ್ಲೂ ಅಥವಾ ಚಳಿಗಾಲದಲ್ಲೂ ಯಾವುದೇ ಒಂದು ಸೀಸನಲ್ಲೂ ಸಹಿತ ನಿಮಗೆ ಇರಿಟೇಷನ್ ಆಗೋದಾಗಿರ್ಬೋದು, ಹೀಟಿಂಗ್ ಆಗೋದಾಗಿರ್ಬೋದು, ಯಾವುದೇ ರೀತಿ ಒಂದು ಇಶ್ಯೂಸ್ ಆಗಲ್ಲ. ಬಟ್ ನೀವು ಇದ್ರ ಮೇಲೆ ಜಾಸ್ತಿ ಹೊತ್ತು ಕುತ್ಕೊಂಡ್ರಿ ಅಂತಂದರೆ ನಿಮ್ಗೆ ಖಂಡಿತ ನಿದ್ದೆ ಬರುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ತುಂಬ ಒಂದು ಕಂಫರ್ಟೇಬಲ್ ಇರೋದ್ರಿಂದ ಜಾಸ್ತಿ ಹೊತ್ತು ಕೂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಹಾಗೆ ನೀವು ಲ್ಯಾಪ್ಟಾಪ್ನ ಸೈಡ್ ಬಿಟ್ಬಿಟ್ಟು ಪಕ್ಕ ನಿದ್ದೆ ಮಾಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಅಡಾಪ್ಟಿವ್ ಮತ್ತು ಬ್ಯಾಕ್ ಸಪೋರ್ಟ್ ಬಗ್ಗೆ ಮಾತಾಡೋದಾದರೆ, ಬೇರೆ ಬೇರೆ ಫೋಮ್ mattress ಗಳಿಗೆ ಕಂಪೇರ್ ಮಾಡಿದಾಗ ಸ್ಮಾರ್ಟ್ ಗ್ರಿಡ್ ಟೆಕ್ನಾಲಜಿ ಇರತಕ್ಕಂಥ ಈ mattress ಒಂದು ಬೆಟರ್ ಅಂತ ನನಗನ್ಸುತ್ತೆ. ಏನಕ್ಕೆ ಅಂದರೆ ನೀವು ಲಾಂಗ್ ಟೈಮ್ ಮಲಗಿದಾಗ ಯಾವುದೇ ರೀತಿ ಬ್ಯಾಕ್ ಪೇನ್ ಬರಲ್ಲ ನಿಮಗೆ. ಆಮೇಲೆ ಶೋಲ್ಡರ್ಸ್ ಆಗಿರ್ಬೋದು, ತಲೆಗೆ ತುಂಬ ನೀಟಾಗಿದ್ದು ಬ್ಯಾಕ್ ಸಪೋರ್ಟ್ ಆಗುತ್ತೆ. ನಿಮಗೆ ಯಾವುದೇ ರೀತಿ ಬ್ಯಾಕ್ ಪೇನ್ ಆಗಿರ್ಬೋದು ಅಥವಾ ತುಂಬ ಹೊತ್ತು ಮಲಗೋದ್ರಿಂದ ಮೈಕೈ ನೋವು ಬರೋದ್ರಿಂದ ಇದರಲ್ಲಿ ತುಂಬ ನೀಟಾಗಿ ನೀವು ನಿದ್ದೆ ಮಾಡ್ತೀರಾ. ಆಮೇಲೆ ಇದರಲ್ಲಿ ವಿಶೇಷವಾಗಿ 3 ಲೇಯರ್ಸ್ನ ನಾವು ನೋಡ್ಬೋದು. ಸ್ನೋಟೆಕ್ mattress ನಲ್ಲಿ ನಮಗೆ ನೋಡ್ತಾ ಇದ್ದಾರೆ, ಮೇಲ್ಗಡೆ ಲೇಯರ್ ಏನಿದೆಯಲ್ಲ ಇದು ಫ್ಯಾಬ್ರಿಕಿಂದ ಇದನ್ನ ರೆಡಿ ಮಾಡಿದ್ದಾರೆ. ಸೊ ಈ ಒಂದು ಫ್ಯಾಬ್ರಿಕ್ ಏನಿದೆಯಲ್ಲ ಸ್ನೋಟೆಕ್ ಫ್ಯಾಬ್ರಿಕ್ ಇರೋದ್ರಿಂದ ನಿಮಗೆ 4 to 6 ಡಿಗ್ರಿನಲ್ಲಿ ಕೂಲರ್ ಸಿಗುತ್ತೆ. ಇವನ್ ನೀವೇನಾದರೂ ಬೇಸಿಗೆ ಟೈಮಲ್ಲಿ ಲಾಂಗ್ ಟೈಮ್ ನಿದ್ದೆ ಮಾಡ್ತೀರಂದ್ರೂ ಸಹಿತ ಯಾವುದೇ ರೀತಿ ಇರಿಟೇಷನ್ ಆಗಲ್ಲ, ತುಂಬ ನೀಟಾಗಿ ಕೂಲಾಗಿ ನೀವು ನಿದ್ದೆ ಮಾಡ್ತೀರಾ. ಅಷ್ಟೇ ಅಲ್ಲದೆ ಸ್ಮಾರ್ಟ್ ಡಿಗ್ರಿ ಟೆಕ್ನಾಲಜಿಯೊಂದಿಗೆ ಒಂದು 2 ಇಂಚಸ್ ನಿಮಗೆ ಈ ಒಂದು mattress ನಲ್ಲಿ ಸ್ಮಾರ್ಟ್ ಗ್ರಿಡ್ ಲೇಯರ್ ಇರೋದ್ರಿಂದ ಸೊ ನಿಮಗೆ ಬ್ಯಾಕ್ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ. ನೀವು ಯಾವುದೇ ಒಂದು ಆ್ಯಂಗಲಲ್ಲಿ ಮಲಗಿದ್ರೂ ಸಹಿತ ನಿಮಗೆ ನೀಟಾಗಿ ಇದು ಸಪೋರ್ಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇರೋ ಲಕ್ಸಿಯೋ ಟೆಕ್ ಕಂಫರ್ಟ್ ಲೇಯರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಈ ಒಂದು ಥರ್ಡ್ ಲೇಯರಲ್ಲಿ ನಿಮಗೆ ಒಂದು 7 ಸ್ಟಾರ್ ಹೋಟೆಲ್ mattress ಫೀಲ್ ಬರುತ್ತೆ. ಸೊ ತುಂಬ ನೀಟಾಗಿ ಕಂಫರ್ಟ್ ಆಗಿ ನೀವು ನಿದ್ದೆ ಮಾಡ್ತೀರಾ. ಓವರಾಲ್ ಆಗಿ ಒಂದು ಬೆಸ್ಟ್ mattress ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು mattress ನ ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ತುಂಬ ಅಫೋರ್ಡಬಲ್ ಪ್ರೈಸ್ಗೆ ನಮಗೆ mattress ಗಳು ಸಿಗ್ತಾ ಇರುವಂಥದ್ದು, ಡಿಪೆಂಡಿಂಗ್ ಅಪಾನ್ ಸೈಜ್ ಅಂತ ಹೇಳ್ಬೋದು. ಇವನ್ ನಿಮಗೆ ಕಸ್ಟಮೈಸ್ ಸೈಜಲ್ಲಿ ಸಹಿತ ಇದು ಅವೈಲೇಬಲ್ ಇದೆ. ಅಪ್ರಾಕ್ಸಿಮೇಟ್ಲಿ ಒಂದು 2 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಕಸ್ಟಮರ್ಸ್ ಈಗಾಗಲೇ ಸ್ಲೀಪ್ ಕಂಪ್ನಿಯ mattress ನ ಪರ್ಚೇಸ್ ಮಾಡಿ ಎಂಜಾಯ್ ಮಾಡ್ತಾ ಇದ್ದಾರೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಿಮಗೆ ಇಲ್ಲಿ 100 ದಿನಗಳ ಕಾಲ ಫ್ರೀ ಟ್ರಯಲ್ ಸಹಿತ ಸಿಗ್ತಾ ಇದೆ. ಸೊ ನಿಮ್ಗೇನಾದರೂ 100 ದಿನಗಳಲ್ಲಿ ಈ ಒಂದು mattress ನ ಯೂಸ್ ಮಾಡಿ ಇಷ್ಟ ಆಗಲಿಲ್ಲ ಅಂತಂದರೆ ನೀವು ರಿಟರ್ನ್ ಸಹಿತ ಮಾಡ್ಬೋದು. ಯಾವುದೇ ರೀತಿ ಒಂದು ಕ್ವಶನ್ ಕೇಳಿದ್ರೆ ನಿಮಗೆ ಕಂಪ್ಲೀಟ್ ಅಮೌಂಟ್ ನೀವು ರಿಫಂಡ್ ಮಾಡ್ತಾರೆ. 10 ವರ್ಷಗಳ ಕಾಲ ವಾರಂಟಿ ಇರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ mattress ಇದಾಗಿರುವಂಥದ್ದು. ಇವನ್ ನಿಮಗೆ ಬೆಂಗಳೂರಲ್ಲಿ ಸಹಿತ ಇವರ ಸ್ಟೋರ್ ಅವೈಲೇಬಲ್ ಇದೆ. ಆಲ್ ಓವರ್ ಇಂಡಿಯಾ 85ಕ್ಕೂ ಹೆಚ್ಚು ಸ್ಟೋರ್ಗಳು ಸಹಿತ ಅವೈಲೇಬಲ್ ಇದೆ. ಸ್ಟೋರ್ಗೆ ನೀವು ವಿಸಿಟ್ ಮಾಡಿ ಈ ಒಂದು mattress ನ ಎಕ್ಸ್ಪೀರಿಯನ್ಸ್ ಮಾಡಿ ಸಹಿತ ತಗೊಳ್ಬೋದು. ಸೊ ಇದಿಷ್ಟು ಈ ಒಂದು mattress ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ, ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಲಿಂಕ್ ಮೂಲಕ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋದಲ್ಲದೆ ಆರಾಮಾಗಿ ನೀವು ಪರ್ಚೇಸ್ ಸಹಿತ ಮಾಡ್ಬೋದು. ಸೊ ಸಿಗೋಣ ಮತ್ತೆ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.